ಮಲ್ಲೆ ಸೂಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಅರಳೆ, ಕೆಂದಾವರೆ ಕಮಲೆ ನೀ ಹೇಳಿ ಕನಕಾಂಬರಿ ಮಗಳೇ, ವಾಸಂತಿ ಸೇವಂತಿ.
ಹಲೋ, ನಮಸ್ಕಾರ ಎಲ್ರಿಗೂ. Welcome to Ammu's middle class lifestyle. So ಬನ್ನಿ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಹೊಸ ವಿಡಿಯೋನ ಕಂಟಿನ್ಯೂ ಆಗಿ ನೀವು ನೋಡ್ತಾ ಇರ್ಬೋದು. ಸೊ ಎಲ್ರಿಗೂ ಗೊತ್ತಿದೆ, ಆಲ್ರೆಡಿ ಸಮ್ಮರ್ ಹಾಲಿಡೇಸ್ ಎಲ್ಲ ಸ್ಟಾರ್ಟ್ ಆಗಿದೆ. ಮಕ್ಕಳ ಸಗದ್ಲ, ಮಕ್ಕಳ ಅರ್ಚಾಟ, ಕೀರಾ ಚೀರಾಟ, ನಗು, ಖುಷಿ ಎಲ್ಲನೂ ಮನೇಲಿ ಸ್ಟಾರ್ಟ್ ಆಗಿರುತ್ತೆ. ಮಕ್ಕ ತಾಯಂದ್ರಿಗಂತೂ ದೊಡ್ಡ ತಲೆನೋವೇ ಆಗಿರುತ್ತೆ, ಸ್ಟಾರ್ಟ್ ಆಗಿದೆ. ಅದೇ ಕಾರಣಕ್ಕೆ ಕೆಲವೊಬ್ಬರು ಮಕ್ಕಳನ್ನ ವೆಕೇಷನ್ಗೆಲ್ಲ ಹಾಕಿರ್ತಾರೆ. ಹಾಗೆ ಕೆಲವು ಕೆಲವೊಬ್ಬರು ಕೆಲವೊಂದು ಪೇರೆಂಟ್ಸು ಇರಲಿ, ಎರಡು ತಿಂಗಳಾದರೂ ಮಕ್ಕಳು ಮನೇಲಿ ಎಂಜಾಯ್ ಮಾಡಿಕೊಂಡು ಆಟ ಆಡ್ಕೊಂಡಿರಲಿ, ಓದೋದು ಮತ್ತೆ ಇದೆ ಅಂದ್ಕೊಂಡು ಕೆಲವರು ಹಾಕಿರ ಸೇರಿಸಿರಲ್ಲ. ಸೊ ನಾನು ಕೂಡ ಅಷ್ಟೇ, ನನಗೆ ಇನ್ನೂ ಸಣ್ಣ ಪಾಪು ಇದೆ ಮನೆಯಲ್ಲಿ, ಎರಡು ವರ್ಷ ಎರಡು ವರ್ಷದ ಮಗ ಇದ್ದಾನೆ. ಸೊ ಅವನ ಜೊತೆಗೆ ಆಟ ಆಡ್ಕೊಂಡಿರಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ನನ್ನ ಮಗಳನ್ನು ಯಾವುದೇ ರೀತಿ ವೆಕೇಷನ್ಗೆ ಹಾಕಿಲ್ಲ. ಸೊ ಅವಳು ಸ್ವಲ್ಪ ಡ್ರೈ ಡ್ರಾಯಿಂಗಲ್ಲಿ ಸ್ವಲ್ಪ ಆಸಕ್ತಿ ಇದೆ ಅವಳಿಗೆ. ಸೊ ಅದಕ್ಕೋಸ್ಕರ ಅವಳ ಮನೇಲಿ ಡ್ರಾಯಿಂಗ್ ಮಾಡ್ತಾ ಇರ್ತಾಳೆ. ಹಾಗೆ ನನಗೆ ನನಗೆ ಗೊತ್ತಿರೋಷ್ಟು ನಾನು ಕೂಡ ಅವಳಿಗೆ ಮನೇಲಿ ಹೇಳ್ತಾ ಇರ್ತೀನಿ. ಆಟ ಆಡುವಷ್ಟು ಟೈಮ್ ಆಟ ಆಡ್ತಾಳೆ, ಹಾಗೆ ಸ್ವಲ್ಪ ಅಭ್ಯಾಸ ಮಾಡುವಷ್ಟು ಟೈಮು ಅಭ್ಯಾಸ ಮಾಡ್ತಾಳೆ. ಸೊ ಇವಾಗ ಮನೇಲಿ ಮಕ್ಕಳು ಇರಬೇಕಾದ್ರೆ ತಾಯಂದ್ರಿಗಂತೂ ಮಾತ್ರ ಬಿಡುವೇ ಇರೋದಿಲ್ಲ, ಒಂದು ಕ್ಷಣ ಬಿಡುವು ಇರೋದಿಲ್ಲ. ಮನೆ ಮಕ್ಕಳಿಗೆ ಏನಾದರೂ ತಿಂಡಿ ತಿನಿಸು ಏನಾದರೂ ಮಾಡಿಕೊಡ್ಬೇಕು, ಹಾಗೆ ಈವ್ನಿಂಗ್ ಸ್ನ್ಯಾಕ್ಸು, ಸೊ ಜ್ಯೂಸು ಸಿಕ್ಕಾಪಟ್ಟೆ ಏನಾದರೂ ಮಾಡ್ತಾ ಇರೋ ಮಾಡ್ತಾನೆ ಇರ್ತೀವಿ ನಿಮ್ಮ ತಾಯಂದ್ರು ನಾವು. ಸೊ ಅದಕ್ಕೋಸ್ಕರ ಇವತ್ತು ಕೂಡ ನಾನು ನನ್ನ ಮಗಳಿಗೆ ಸ್ಯಾಂಡ್ವಿಚ್ನ ತಿನ್ನಬೇಕಂತ ಆಸೆ. ಸೊ ನನಗೆ ಸ್ಯಾಂಡ್ವಿಚ್ಚು ಅಷ್ಟೊಂದು ಅದು ಹೆಲ್ದಿ ಫುಡ್ ಅಲ್ಲ ಅನ್ನೋದು. ಸೊ ಅವಳು ಬಿಡದೇ ಇರೋ ಹಠ ಸೊ ಮಾಡಿಕೊಡ್ಲೇಬೇಕು. ಆರ್ಡ್ರು ಹೋಮ್ ಮಿನಿಸ್ಟರ್ ಆರ್ಡ್ರ್ ಇದ್ದಾಗೆ ಮನೇಲಿ ಮಕ್ಕಳೇನಾದರೂ ಬೇಕು ಅಂತ ಕೇಳಿದ್ರೆ, ಸೊ ಅದೇ ಸ ಅದನ್ನೇ ಸ್ವಲ್ಪ ಹೆಲ್ದಿಯಾಗಿ ನಾವು ಮಾಡಿಕೊಡ್ಬೋದು ಮನೇಲಿ ಮಕ್ಕಳಿಗೆ. ಸೊ ಬನ್ನಿ, ಯಾವ ರೀತಿ ಅದನ್ನು ಸ್ಯಾಂಡ್ವಿಚ್ನ ಹೆಲ್ದಿಯಾಗಿ ಯಾವ ರೀತಿ ಮಾಡೋದು ಅಂತ ನಾನು ಮಾಡ್ತೀನಿ, ಹಾಗೆ ನಿಮಗೂ ಕೂಡ ತೋರಿಸ್ತೀನಿ. ಓಕೆ, ಬನ್ನಿ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಅಲಲಲಲ ಸುಂದ್ರಿ, ಈ ಸುಂದ್ರಿನ ನೋಡಿ ಇವಳ್ದು. ಇವಳು ನಾಲ್ಕು ವರ್ಷದೊಳು ಆಗೋವರೆಗೂ ಕೂಡ ಮಧ್ಯಾಹ್ನ ಟೈಮ್ ಜೋಳಿಗೆಲೇ ಮಲಗಿರೋದು. ಇವಾಗ ಆರು ವರ್ಷ, ಇವಾಗಲೂ ಜೋಳಿಗೆಲಿ ನೇತಾಡ್ತಾವಳೆ. ಊಟ ಕೂಡ ಅದರಲ್ಲೇ. ಸ್ಕೂಲಂತೂ ರಜೆ ಇದೆ. ಈ ರೀತಿ ಕಾರ್ಬಾರ್ ಮಾಡ್ತಾನೆ ಇರ್ತಾಳೆ ಇವಳು. ಕಾರ್ಬಾರ್ ಕೆಂತಿ ಇವಳು ನಮ್ಮ ಮನೇಲಿ. ಸೊ ಮನ್ ಮೊನ್ನೆ ಅಮ್ಮ ಮನೆಯಿಂದ ಬರಬೇಕಾದ್ರೆ ಸ್ವಲ್ಪ ಶಾವಿಗೆನ ತೊಗೊಂಡು ಬಂದಿದ್ದೆ. ಇವಾಗ ಅದನ್ನು ಡಬ್ಬಕ್ಕೆ ಹಾಕ್ತಾಯಿದ್ದೀನಿ. ಚೆನ್ನಾಗಿದೆ ಶಾವಿಗೆ. ಇದು ಸ್ವಲ್ಪ ದಿನ ಆಗುತ್ತೆ, ಮತ್ತೆ ಮಾಡಿಸ್ಕೊಂಬರ್ತೀನಿ ಮತ್ತೆ ಹೋದಾಗ.
ಓಕೆ, ಇವಾಗ ಸ್ಯಾಂಡ್ವಿಚ್ನ ನೋಡಿ, ಈ ರೀತಿಯಾಗಿ ಸ್ಯಾಂಡ್ವಿಚ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಸ್ಯಾಂಡ್ವಿಜ್ ಏನು ಯಾರಿಗೂ ಏನು ದೊಡ್ಡ ವಿದ್ಯೆ ಅಲ್ಲ, ಮಾಡ್ತಾರೆ. ಆದರೆ ಸ್ವಲ್ಪ ಹೆಲ್ದಿಯಾಗಿ ನಾವು ಸ್ಯಾಂಡ್ವಿಚ್ನ ಮಾಡ್ಕೊಳ್ಳೋಣ. ಸೊ ಬರದೇ ಇರೋರಿಗೆ ಇದು ಯೂಸ್ ಆಗುತ್ತೆ. ನೋಡ್ಕೊಳ್ಳಿ ಯಾವ ರೀತಿ ಮಾಡೋದು ಅಂತ. ಇವಾಗ ಸ್ಯಾಂಡ್ವಿಚ್ನ ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ ನೋಡಿ. ಸ್ವಲ್ಪ ಒಂದು ಟೊಮೆಟೊನ ಈ ರೀತಿ ರೌಂಡ್ ರೌಂಡಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಈ ರೀತಿ ಏನಾದರೂ ಡಿಸೈನಾಗಿ ಮಾಡಿಕೊಟ್ರೆ ಮಕ್ಕಳಿಗೆ ತಿನ್ನೋದಕ್ಕೂ ಖುಷಿಯಾಗುತ್ತೆ. ಸೊ ಸೌತೆಕಾಯಿನ ತೊಗೊಂಡಿದ್ದೀನಿ ರೌಂಡಾಗಿ ಕಟ್ ಮಾಡಿಕೊಂಡು, ಹಾಗೆ ಈರುಳ್ಳಿ ರೌಂಡಾಗಿ ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇವು ಮೂರೂ ಕೂಡ ಲಾಸ್ಟಲ್ಲಿ ಸ್ವಲ್ಪ ಡಿಸೈನಾಗಿ ಏನಾದರೂ ಮಾಡಬೇಕು ಅಂತ ಕಟ್ ಮಾಡಿದ್ದೀನಿ ಆ ರೀತಿ. ಆಮೇಲೆ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋಂಥ ಈರುಳ್ಳಿ, ಇದು ಮ್ಯಾಗಿ ಮಸಾಲಾನ ತೊಗೊಂಡಿದ್ದೀನಿ. ಹಾಗೆ ಟೊಮೆಟೊನ ಕೂಡ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಸ ಒಂದು ಸ್ವಲ್ಪ ಒಂದು ಎರಡು ಸೌತೆಕಾಯಿನ ಸಣ್ಣದಾಗಿ ತುರ್ಕೊಂಡು ತೊಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಸಾಸು, ಟೊಮೆಟೊ ಸಾಸನ್ನ ತೊಗೊಂಡಿದ್ದೀನಿ. ಹಾಗೆ ತುಪ್ಪನ ತೊಗೊಂಡಿದ್ದೀನಿ. ನೀವು ಎಣ್ಣೆ ಬೇಕಾದರೂ ತೊಗೋಬೋದು, ಇಲ್ಲ ಬಟರ್ ಬೇಕಾದರೂ ನೀವು ಯೂಸ್ ಮಾಡ್ಬೋದು. ಸೊ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತೊಗೊಂಡಿದ್ದೀನಿ. ಮನೇಲಿ ಮಾಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು, ಮನೇಲೇ ಮಾಡ್ಕೊಂಡಿದ್ದೀನಿ ನಾನು. ಸೊ ವಿಡಿಯೋ ಸರಿಯಾಗಿ ಬಂದಿಲ್ಲ, ಸಾರಿ. ಮೇಲ್ಗಡೆ ಕೌಂಟ್ರ್ ಟಾಪ್ ಮೇಲ್ಗಡೆನೇ ಒಂದು ಲೈಟ್ ಇದೆ. ಸೊ ಅದನ್ನು ಆನ್ ಮಾಡಿದ್ರೆ ಅದು ಈ ರೀತಿ ವಿಡಿಯೋ ಸ್ವಲ್ಪ ಸರಿಯಾಗಿ ಬರೋದಿಲ್ಲ. ಹಾಗೆ ಬ್ರೆಡ್ಡು, ಈ ಬ್ರೆಡ್ ಬಂದುಬಿಟ್ಟು ಗೋಧಿಯಿಂದ ಮಾಡಿರೋ ಬ್ರೆಡ್ಡು. ಶಾ ಈ ಇವಾಗ ಎಲ್ಲ ಬೇಕ್ರಿಗಳಲ್ಲಿ ಸಿಗುತ್ತೆ ಗೋಧಿಯಿಂದ ಮಾಡಿರೋ ಬ್ರೆಡ್ಡು. ಕೊಡೋ ಕೊಡಿ ಅಂದರೆ ಕೊಡ್ತಾರೆ. ಸೊ ಮೈದಾಕಿನ್ನ ಇದು ಬೆಟರು. ಸೊ ಇವಾಗ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಒಂದು ಪ್ಯಾನ್ಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ನಾನು ತುಪ್ಪನ ಹಾಕೋತಾ ಇದ್ದೀನಿ. ನೀವು ಬಟರ್ ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ನನ್ನ ಹತ್ರ ಬಟರ್ ಇರಲಿಲ್ಲ, ಸ್ಟಾಕ್ ಇರಲಿಲ್ಲ. ಸೊ ನಾನು ತುಪ್ಪನ ಹಾಕ್ತಾಯಿದ್ದೀನಿ. ಅದಕ್ಕೆ ಜೀರಿಗೆನ ಹಾಕಿದ್ದೀನಿ. ಹಾಗೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋವಂಥ ಈರುಳ್ಳಿ ಹಾಗೆ ಟೊಮೆಟೊನ ಹಾಕ್ತಾಯಿದ್ದೀನಿ. ಸಾಸಿವೆನ ಎಲ್ಲ ಹಾಕೋಕ್ಕೆ ಹೋಗಬೇಡಿ, ಯಾಕೆ ಯಾಕೆ ಅಂದರೆ ಸಾಸಿವೆ ಮಕ್ಕಳಿಗೆ ಸ್ವಲ್ಪ ಇಷ್ಟ ಆಗೋದಿಲ್ಲ, ಅದು ಬಾಯಲ್ಲಿ ಬಂದರೂ ಕೂಡ ಅವರು ತಿನ್ನೋದಿಲ್ಲ. ಜೀರಿಗೆನ ಹಾಕಿ, ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಜೀರಿಗೆನ ಹಾಕಿ. ಹಾಗೆ ಇವು ಜಾಸ್ತಿ ಏನು ಫ್ರೈ ಆಗೋ ಅವಶ್ಯಕತೆ ಇಲ್ಲ. ಈರುಳ್ಳಿ ಹಾಗೆ ಟೊಮೆಟೊ ಜಾಸ್ತಿ ಏನು ಫ್ರೈ ಆಗೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಮಕ್ಕಳು ತಿನ್ನೋದ್ರಿಂದ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ ಅಷ್ಟೇ. ಸೊ ಇವಾಗ ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳಿ. ನೀವು ಎಣ್ಣೆನೂ ಬೇಕಾದರೆ ಹಾಕ್ಕೋಬೋದು, ಬಟ್ ಎಣ್ಣೆಗಿನ್ನ ತುಪ್ಪ ಬೆಟರು. ಹಾಗೆ ನೀವು ಬೆಣ್ಣೆನೂ ಕೂಡ ಹಾಕ್ಕೋಬೋದು. ಸೊ ನೋಡಿ ಇವಾಗ ಫ್ರೈ ಮಾಡ್ಕೋತಾ ಇದ್ದೀನಿ. ಮತ್ತು ನಾನಿಲ್ಲಿ ತುರಿದಿಟ್ಕೊಂಡಿರೋವಂಥ ಸೌತೆಕಾಯಿನ ಆ್ಯಡ್ ಮಾಡಿದ್ದೀನಿ. ಹಾಗೆ ನಿಮ್ಮ ಹತ್ರ ಕ್ಯಾರೆಟ್ ಇದ್ದರೆ ಕ್ಯಾರೆಟ್ ಕೂಡ ನೀವು ತುರಿದು ಸಣ್ಣದಾಗಿ ಹಾಕ್ಬೋದು. ಮತ್ತು ಆಲೂಗಡ್ಡೆನೂ ಕೂಡ ನೀವು ಬೇಯಿಸ್ಕೊಂಡು ಸಣ್ಣದಾಗಿ ಸ್ಮ್ಯಾಶ್ ಮಾಡಿಕೊಂಡು ಹಾಕ್ಕೋಬೋದು. ಹೆಲ್ದಿಯಾಗಿರುತ್ತೆ ಇವೆಲ್ಲನೂ. ನಿಮ್ಮ ಹತ್ರ ಇರೋ ವೆಜಿಟೇಬಲ್ಸ್ ಎಲ್ಲನೂ ಸೇರಿಸ್ಕೊಂಡ್ರೆ ಇನ್ನೂ ಕೂಡ ಹೆಲ್ದಿ ಆಗುತ್ತೆ. ಇವಾಗ ಇಲ್ಲಿ ನಾನು ಅಚ್ಕಾರದ ಪೌಡ್ರು, ಟರ್ಮರಿಕ್ ಪೌಡ್ರು, ಧನಿಯಾ ಪೌಡ್ರು, ಗರಂ ಮಸಾಲಾನ ಹಾಕಿದ್ದೀನಿ. ಅದಾದಮೇಲೆ ಮ್ಯಾಗಿ ಮಸಾಲಾನ ಸ್ವಲ್ಪ ಪ್ರಮಾಣದಲ್ಲಿ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಎಲ್ಲ ಹಾಕೋಕ್ಕೆ ಹೋಗಬೇಡಿ, ಆ ಮಸಾಲೆ ಸ್ಮೆಲ್ ಜಾಸ್ತಿ ಆದರೆ ಮಕ್ಕಳು ತಿನ್ನೋದಕ್ಕೆ ಸ್ವಲ್ಪ ಇಷ್ಟಪಡೋದಿಲ್ಲ. ಸೊ ಲೈಟಾಗಿ ಮಸಾಲೆ ಇರಲಿ, ಜಾಸ್ತಿ ಮಸಾಲೆ ಎಲ್ಲ ಹಾಕೋಕ್ಕೆ ಹೋಗಬೇಡಿ. ಇವಾಗ ಇದನ್ನು ಚೆನ್ನಾಗಿ ಸ್ವಲ್ಪ ಹಸಿ ವಾಸನೆ ವಾಸನೆ ಮಕ್ ಮಸಾಲೆದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸೊ ನೆಕ್ಸ್ಟ್ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಳ್ಳೋದ್ರಿಂದ ಸ್ಟಫಿಂಗ್ಗೆ ಒಂದು ಒಳ್ಳೆಯ ಅರೋಮ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಇದನ್ನು ಇದನ್ನು ಕೂಡ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡ್ಕೋಬೇಕು. ಸಾರಿ, ನಾನಿಲ್ಲಿ ಉಪ್ಪನ್ನ ಸೇರಿಸ್ಕೊಳ್ಳೋ ವಿಡಿಯೋ ಶೂಟ್ ಆಗಿಲ್ಲ, ಸೊ ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ನೀವು ಕೂಡ ಉಪ್ಪನ್ನ ಇವಾಗಲೇ ಸೇರಿಸ್ಕೊಳ್ಳಿ. ಇವಾಗ ಅದನ್ನು ಒಂದೆರಡು ನಿಮಿಷ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಸ್ಟೌವ್ನ ಲೋ ಫ್ಲೇಮ್ನಲ್ಲಿಟ್ಟು ಹಾಗೆ ಬಿಡಬೇಕು. ಅದಾದಮೇಲೆ ಸ್ಟಫಿಂಗ್ ರೆಡಿ ಆಗುತ್ತೆ. ನೋಡಿ, ನೀವಿಲ್ಲಿ ಬ್ರೆಡ್ನ ಏನಾದರೂ ಅರ್ಧ ಸ್ವಲ್ಪ ನೀವು ಯೂಸ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಮಿಕ್ಕಿರೋದನ್ನು ಆಮೇಲೆ ಮತ್ತೆ ಯಾವಾಗಲಾದರೂ ಯೂಸ್ ಮಾಡ್ಕೋತೀನಿ ಅನ್ನೋದಾದರೆ ಮೇಲ್ಗಡೆ ಇರೋ ಸ್ಲೈಸ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಮೇಲ್ಗಡೆ ಇರೋ ಸ್ಲೈಸ್ನ ಎತ್ತಿ ಇಟ್ಕೊಂಡು ಮಧ್ಯದಲ್ಲಿರೋ ಸ್ವಲ್ಪ ಬ್ರೆಡ್ನ ತೆಗೆದು ಆಮೇಲೆ ನೀವು ಆ ಮಿಕ್ಕಿರೋ ಬ್ರೆಡ್ ಮೇಲೆ ಈ ಮೇಲ್ಗಡೆ ಇರೋ ಸ್ಲೈಸ್ನ ಇಟ್ಬಿಟ್ಟು ಈ ರೀತಿ ಒಂದು ಕ್ಲಿಪ್ನ ಅದಕ್ಕೆ ಬ್ರೆಡ್ ಪ್ಯಾಕ್ಗೆ ಹಾಕಿ ಇಡೋದ್ರಿಂದ ಬ್ರೆಡ್ಡು ಫ್ರೆಶ್ ಆಗಿ ಇರುತ್ತೆ. ಇದನ್ನು ಫ್ರಿಜ್ಜಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ನೆಕ್ಸ್ಟ್ ನಾನಿಲ್ಲಿ ಬ್ರೆಡ್ನ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಬ್ರೆಡ್ನ ರೋಸ್ಟ್ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಒಂದು ಪ್ಯಾನ್ನ ಬಿಸಿ ಮಾಡೋಕ್ಕಿಟ್ಟು, ಪ್ಯಾನ್ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ತುಪ್ಪನ ಹಾಕಿ ತುಪ್ಪನ ಎಲ್ಲ ಕಡೆ ಎಲ್ಲ ಪ್ಯಾನ್ಗೂ ಪ್ಯಾನ್ಗೆ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಬ್ರೆಡ್ನ ಒಂದೊಂದಾಗೆ ಪ್ಯಾನ್ ಮೇಲೆ ಇಟ್ಟು ರೋಸ್ಟ್ ಮಾಡ್ಕೋತಾ ಇದ್ದೀನಿ. ನೀವು ಬಟರ್ ಇದ್ದರೆ ಬಟರ್ನ ಯೂಸ್ ಮಾಡ್ಕೋಬೋದು. ಬಟರ್ನ ಯೂಸ್ ಮಾಡ್ಕೊಂಡು ಬ್ರೆಡ್ನ ರೋಸ್ಟ್ ಮಾಡ್ತಾಯಿದ್ರೆ ತುಂಬ ಒಳ್ಳೆಯ ಒಂದು ಅರೋಮ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬಟರ್ ಬ್ರೆಡ್ ಕೂಡ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ತುಪ್ಪ ಯೂಸ್ ಮಾಡೋಕ್ಕಿಂತನೂ ಬಟರ್ ತುಂಬಾ ಬೆಟರು. ಸೊ ನನ್ನ ಹತ್ರ ಬಟರ್ ಇರಲಿಲ್ಲ. ನೋಡಿ, ಇವಾಗ ಎರಡೂ ಸೈಡಲ್ಲಿ ಚೆನ್ನಾಗಿ ಬ್ರೆಡ್ನ ರೋಸ್ಟ್ ಮಾಡ್ಕೋಬೇಕು. ಮೇಲ್ಗಡೆನೂ ಸ್ವಲ್ಪ ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ನೀವು ಈ ಸ್ಯಾಂಡ್ವಿಚ್ನ ಡಯೆಟ್ ಮಾಡೋರು ಕೂಡ ಯೂಸ್ ಮಾಡ್ಬೋದು. ಡಯೆಟ್ ಮಾಡೋರಿಗೂ ಕೂಡ ಇದು ಒಂದು ಒಳ್ಳೆಯ ಫುಡ್ ಅಂತಲೇ ನಾನು ಹೇಳ್ತೀನಿ. ಯಾಕೆಂದರೆ ಇದರಲ್ಲಿ ಎಲ್ಲ ರೀತಿ ವೆಜಿಟೇಬಲ್ಸ್ನ ನಾವು ಸೇರಿಸ್ಕೊಂಡಿರ್ತೀವಿ. ಸೊ ನೀವು ಬೆಣ್ಣೆ ಅಥವಾ ತುಪ್ಪನ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡ್ಕೋಬೋದು. ಸ್ವಲ್ಪ ಪ್ರಮಾಣದಲ್ಲಿ ಬೆಣ್ಣೆ ಅಥವಾ ತುಪ್ಪನ ಹಾಕಿ ಒಗ್ಗರಣೆ ಮಾಡಿಕೊಂಡು ಸ್ಟಫಿಂಗ್ನ ರೆಡಿ ಮಾಡಿಕೊಂಡು ಹಾಗೆ ಫ್ರೈ ಮಾಡೋ ಬ್ರೆಡ್ನ ರೋಸ್ಟ್ ಮಾಡ್ಕೊಳ್ಳೋವಾಗೂ ಕೂಡ ಅಷ್ಟೇ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಬಟರ್ನ ಯೂಸ್ ಮಾಡಿಕೊಂಡು ನೀವು ಡಯಟ್ ಫುಡ್ಡಾಗಿ ಇದನ್ನು ತಿನ್ಬೋದು, ಧಾರಾಳವಾಗಿ ತಗೋಬೋದು, ಚೆನ್ನಾಗಿರುತ್ತೆ. ಇದು ಗೋಧಿ ಬ್ರೆಡ್ ಆಗಿರೋದ್ರಿಂದ ನೀವು ಡಯಟ್ ಮಾಡೋರು ಕೂಡ ಇದನ್ನು ಧಾರಾಳವಾಗಿ ತಿನ್ಬೋದು. ವಾರದಲ್ಲಿ ಒಂದು ಸಾರಿ ಆದರೂ ನೀವು ಇದನ್ನು ಈ ಫುಡ್ನ ಡಯಟ್ ಫುಡ್ನಲ್ಲಿ ನೀವು ಆ್ಯಡ್ ಮಾಡ್ಕೋಬೋದು. ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ನಿಮಗೂ ಕೂಡ ಒಂದು ಚೇಂಜಸ್ ಇರುತ್ತೆ. ಡೈಲಿ ಜಾಸ್ತಿ ಸೊಪ್ಪು <laughs> ಅದೇ ರೀತಿ ತರಕಾರಿನ ತಿಂದು ತಿಂದು ಬೇಜಾರಾಗಿರುತ್ತೆ. ಸೊ ಫಾರ್ ಅ ಚೇಂಜ್ ನೀವು ಇದನ್ನು ನಿಮ್ಮ ಡಯಟ್ ಫುಡ್ಡಲ್ಲಿ ಆ್ಯಡ್ ಮಾಡ್ಕೋಬೋದು. ಯಮ್ಮಿಯಾಗೂ ಇರುತ್ತೆ, ಹಾಗೆ ನಿಮಗೆ ಡಯಟ್ ಫುಡ್ಡಾಗೂ ಇರುತ್ತೆ. ಸೊ ನೀವು ಕೂಡ ಒಂದು ಸಾರಿ ಟ್ರೈ ಮಾಡ್ಬೋದು. ಓಕೆ, ಇವಾಗ ಬ್ರೆಡ್ ಮೇಲೆ ಒಂದು ಬ್ರೆಡ್ ಮೇಲೆ ಒಂದು ಸೈಡಲ್ಲಿ ಸ್ಟಫಿಂಗ್ನ ಹಾಕಿದ್ದೀನಿ. ಸ್ಟಫಿಂಗ್ನ ಹಾಕಿ ಬ್ರೆಡ್ ಬ್ರೆಡಲ್ಲಿ ಮೇಲೆ ಎಲ್ಲ ಮೇಲ್ಗಡೆ ಅದನ್ನು ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಸಾಸನ್ನ ಸೇರಿಸ್ಕೊತಾ ಇದ್ದೀನಿ. ಸಾಸ್ನು ಕೂಡ ಅಷ್ಟೇ, ಮಕ್ಕಳಿಗೆ ಆದಷ್ಟು ಸಾಸನ್ನ ಕೊಡೋದು ಕಡಿಮೆ ಮಾಡಿ, ಜಾಸ್ತಿ ಕೊಡೋಕ್ಕೆ ಹೋಗಬೇಡಿ. ತೀರಾ ಚಿಕ್ಕ ಮಕ್ಕಳಿದ್ರೆ ಅಂತೂ ಕೊಡೋಕ್ಕೂ ಹೋಗಬೇಡಿ, ಇದರಿಂದ ಕಫ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಸಾಸನ್ನ ಕಡಿಮೆ ಪ್ರಮಾಣದಲ್ಲಿ ಮಕ್ಕಳಿಗೆ ಕೊಡೋದು ಉತ್ತಮ ಅಂತ ನಾನು ಹೇಳ್ತೀನಿ. ಸೊ ಇವಾಗ ಸ್ಟಫಿಂಗ್ ಸೇರಿಸ್ಕೊಂಡಾಯಿತು. ಅದ್ರ ಮೇಲ್ಗಡೆ ನಾನಿವಾಗ ರೌಂಡ್ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೆಟೊ ಹಾಗೆ ಈರುಳ್ಳಿ ಮತ್ತು ಸೌತೆಕಾಯಿನ ಅದ್ರ ಮೇಲ್ಗಡೆ ಇಡ್ತಾಯಿದ್ದೀನಿ. ಕೆಲವು ಮಕ್ಕಳು ಈ ಮಕ್ಕಳಿಗೆ ಈ ರೀತಿ ಈರುಳ್ಳಿ ಎಲ್ಲ ಜಾಸ್ತಿ ಕೊಡೋಕ್ಕೆ ಹೋಗಬೇಡಿ. ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಮಾತ್ರ ಇಡ್ತಾಯಿದ್ದೀನಿ. ನನ್ನ ಮಗಳಿಗೆ ಕೊಡಬೇಕಾದ್ರೆ ಅದನ್ನು ತೆಗೆದ್ಬಿಟ್ಟು ಕೊಡ್ತೀನಿ. ಸ್ಯಾಂಡ್ವಿಚ್ನ ಮಾಡೋ ಸ್ಟೆಪ್ನ ನಿಮಗೆ ತೋರಿಸ್ತಾ ಇರೋದ್ರಿಂದ ನಾವು ನಾನು ಈರುಳ್ಳಿನ ಇಲ್ಲಿ ಇಡ್ತಾಯಿದ್ದೀನಿ ಅಷ್ಟೇ. ನಾನು ನನ್ನ ಮಗಳಿಗೆ ಕೊಡಬೇಕಾದ್ರೆ ಅದನ್ನು ಎತ್ತಿ ತೆಗೆದು ಕೊಡ್ತೀನಿ. ಟೊಮೆಟೊನ ನನ್ನ ಮಗಳು ಇಷ್ಟಪಟ್ಟು ತಿಂತಾಳೆ, ಸೊ ಟೊಮೆಟೊನ ನಾನು ತೆಗಿಯೋಕ್ಕೆ ಹೋಗೋದಿಲ್ಲ, ಈರುಳ್ಳಿನ ಮಾತ್ರ ತೆಗಿತೀನಿ. ಮಕ್ಕಳಿಗೆ ಈರುಳ್ಳಿನ ಕೊಡೋಕ್ಕೆ ಹೋಗಬೇಡಿ, ಹಸಿ ಈರುಳ್ಳಿನ ಜಾಸ್ತಿ ಕೊಡೋಕ್ಕೆ ಹೋಗಬೇಡಿ. ಸೊ ಇವಾಗ ಅದನ್ನು ನಿಮಗೆ ಯಾವ ರೀತಿ ಬೇಕೋ ನೀವು ಆ ರೀತಿ ಕಟ್ ಮಾಡಿ ತೊಗೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಟೇಸ್ಟಿಯಾಗಿರುತ್ತೆ ಸ್ಯಾಂಡ್ವಿಚ್ಚು ಈ ರೀತಿ ಮಾಡಿಕೊಂಡ್ರೆ, ಹಾಗೆ ಹೆಲ್ದಿಯಾಗೂ ಕೂಡ ಇರುತ್ತೆ. ನೋಡಿ ನಮ್ಮ ಸ್ಯಾಂಡ್ವಿಚ್ ರೆಡಿ ಆಯಿತು. ನೀವು ಇದಕ್ಕೆ ಬೇಕಂದ ಮೇಲ್ಗಡೆ ಚೀಸ್ನ ಹಾಕೋಬೋದು. ಓಕೆ, ನೋಡಿ ರೆಡಿ ಆಯಿತು ಸ್ಯಾಂಡ್ವಿಚ್ಚು. ಸೊ ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ ಮನೆಯಲ್ಲಿ ಒಂದು ಸಾರಿ ಟ್ರೈ ಮಾಡಿ ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ. ತುಂಬಾ ಇಷ್ಟಪಟ್ಟು ತಿಂತಾರೆ, ತುಂಬಾ ಟೇಸ್ಟಿಯಾಗಿರುತ್ತೆ ಈ ಸ್ಯಾಂಡ್ವಿಚ್ಚು. ಸೊ ಹಾಗೆ ಹೊರಗಡೆಯಿಂದ ತಿನ್ನುವಂಥ ಜಂಕ್ ಫುಡ್ನ ಆದಷ್ಟು ಅವಾಯ್ಡ್ ಮಾಡಿ. ನಿಮಗೇನಾದರೂ ತಿನ್ನಲೇಬೇಕು ಅಂತ ಅನಿಸಿದ್ರೆ ಈ ರೀತಿ ಮನೆಯಲ್ಲಿ ಮಾಡಿಕೊಂಡು ಹೆಲ್ದಿಯಾಗಿ ತಿನ್ನಿ. ಸೊ ಮ ಯಾಕೆ ಅಂದರೆ ಹೊರಗಡೆಯಿಂದ ಮಾಡೋ ಜ ಜಂಕ್ ಫುಡ್ನ ಅವರು ಯಾವ ರೀತಿ ಇಂಗ್ರೀಡಿಯೆಂಟ್ಸ ಬ ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಾಡಿರ್ತಾರೆ ನಾವಂತೂ ಕಂಡಿರೋದಿಲ್ಲ. ಸೊ ಅದಕ್ಕೋಸ್ಕರ ಆದಷ್ಟು ಮನೆಯಲ್ಲೇ ಮಾಡ್ಕೊಂಡಿರುವಂಥ ಹೆಲ್ದಿಯಾಗಿರೋ ಆಹಾರನ ಸೇವನೆ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಸೊ I hope ನಿಮಗೆ ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ನೀವು ಖಂಡಿತವಾಗ್ಲೂ ಮರೆಯೋದಿಲ್ಲ ಅಂತ ನಾನು ನಂಬಿದ್ದೀನಿ.
ಓಕೆ, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ನಲ್ಲಿ. ಅಲ್ಲಿವರೆಗೂ ನನ್ನ ಚಾನಲ್ನ ಇದೇ ರೀತಿ ಕಂಟಿನ್ಯೂ ಆಗಿ ವಾಚ್ ಮಾಡ್ತಾಯಿರಿ. Bye, take care.